I P ಎಲ್ನಲ್ಲಿ ಅತಿ ಹೆಚ್ಚು ವಿಕೆಟ್ ಪಡೆದ ಬೌಲರ್ ಯಾರೆಂದು ಈ ವಿಡಿಯೋದಲ್ಲಿ ನೋಡೋಣ. ಅದು ಸ್ಪಿನ್ನರೇ ಆದರೂ ಹಾಗೂ ಸೀಮರೇ ಆದರೂ ಸರಿ. ಸೊ ಐದನೇ ಸ್ಥಾನದಲ್ಲಿ ಬರ್ತಾರೆ ಸುನಿಲ್ ನಾರಾಯಣ್. ಹೌದು, ಇವರು ಒಬ್ಬ ಅದ್ಭುತ ಸ್ಪಿನ್ನರ್ ಅಂತಲೇ ಹೇಳಬೇಕು. ಇವರಿಗೆ ಬ್ಯಾಟ್ಸ್ಮನ್ಗಳು ಆಡೋಕೆ ಕಂಗಾಲಾಗ್ತಾರೆ. ಇವರು ಟೋಟಲಾಗಿ ನೂರ ಎಂಬತ್ತು ವಿಕೆಟ್ಗಳನ್ನು ಪಡೆದುಕೊಂಡಿದ್ದಾರೆ ತಮ್ಮ I P L ಕೆರಿಯರ್ನಲ್ಲಿ. ಸೊ ನಾಲ್ಕನೇ ಸ್ಥಾನದಲ್ಲಿ ಭುವನೇಶ್ವರ್ ಕುಮಾರ್. ಹೌದು, ಇವರು ಮೊದಲನೇ ಓವರಿಂದ ಸ್ವಿಂಗ್ ಮಾಡುವಲ್ಲಿ ಕೈ ಎತ್ತಿದ ಕೈ ಅಂತಲೇ ಹೇಳಬೇಕು. ಇವರು ಕೂಡ ಒನ್ ಏಯ್ಟಿ ಒನ್ ವಿಕೆಟ್ ಪಡೆಯುವ ಮೂಲಕ ನಾಲ್ಕನೇ ಸ್ಥಾನದಲ್ಲಿ ಭುವನೇಶ್ವರ್ ಕುಮಾರ್ ಸ್ವಿಂಗ್ ಕಿಂಗ್ ಇದ್ದಾರೆ. ಮೂರನೇ ಸ್ಥಾನದಲ್ಲಿ ಡಿ ಜೆ ಬ್ರಾವೋ. ಹೌದು, ಇವರು ಬೌಲಿಂಗ್ನಲ್ಲಿ ವಿಕೆಟ್ ತೆಗೆಯುವುದಲ್ಲದೆ ಜನರಿಗೆ ಎಂಟರ್ಟೈನ್ ಮಾಡ್ತಾರೆ ಅಂತಲೇ ಹೇಳಬೇಕು. ಇವರು ಟೋಟಲಾಗಿ ನೂರ ಎಂಬತ್ತ್ಮೂರು ವಿಕೆಟ್ಗಳನ್ನು I P L ಕರಿಯರಲ್ಲಿ ತೆಗೆದಿದ್ದಾರೆ. ಆದರೆ ಈಗ ಎಲ್ಲ ಕ್ರಿಕೆಟ್ನಿಂದ ರಿಟೈರ್ಮೆಂಟ್ ಹೊಂದಿದ್ದಾರೆ. ಎರಡನೇ ಸ್ಥಾನದಲ್ಲಿ ಪಿಯೂಷ್ ಚಾವ್ಲಾ. ಹೌದು, ಇವರು ಒಬ್ಬ ಸ್ಪಿನ್ನರ್ ಆಗಿದ್ದಾರೆ. ನೋಡಿ, I P ಎಲ್ನಲ್ಲಿ ಸ್ಪಿನ್ನರ್ ಎರಡನೇ ಸ್ಥಾನ ಪಡೆದುಕೊಳ್ಳುತ್ತಾರೆ. ಪಿಯೂಷ್ ಚಾವ್ಲಾ ಟೋಟಲಾಗಿ ಒನ್ ನೈಂಟಿ ಟೂ ವಿಕೆಟ್ಸ್ಗಳನ್ನು ಕಬಳಿಸಿದ್ದಾರೆ. ಸ್ಪಿನ್ನರ್ ಏನೆಂದು ತೋರಿಸಿಕೊಟ್ಟಿದ್ದಾರೆ. ಮೊದಲನೇ ಸ್ಥಾನದಲ್ಲಿ ನಮ್ಮ ಯುಜ್ವೇಂದ್ರ ಚಹಲ್. ಹೌದು, ಆರ್ ಸಿ ಬಿಯ ಎಕ್ಸ್ ಸ್ಪಿನ್ನರ್. ಹೌದು, ಯುಜಿ ಚಹಲ್ ಮೊದಲನೇ ಸ್ಥಾನದಲ್ಲಿ. ಇವರು ಟೋಟಲಾಗಿ ಎರಡು ನೂರ ಐದು ವಿಕೆಟ್ಗಳನ್ನು ಕಬಳಿಸಿದ್ದಾರೆ. ಹೌದು, ಬ I P ಎಲ್ನಲ್ಲೇ ಇನ್ನೂರು ವಿಕೆಟ್ಗಳ ಪಡೆಯುವ ಏಕೈಕ ಬೌಲರ್ ಆಗಿದ್ದಾರೆ. ನೋಡಿದ್ರಲ್ಲ, ಸ್ಪಿನ್ನರ್ಗಳು ಟಿ ಟ್ವೆಂಟಿ ಫಾರ್ಮೆಟ್ನಲ್ಲಿ ವಿಕೆಟ್ ಕಬಳಿಸಲು ಹಿಂದೆ ಮುಂದೆ ನೋಡೋದಿಲ್ಲ. ಸಿಗೋಣ.